ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಚಾಪ್ಟರ್ 11 ವರ್ಸ್ 25. ಸ್ವಲ್ಪ ಕಾಲ ಪಾಪಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡನು. ಹಲ್ಲೆಲೂಯ. ನೋಡಿ, ಇಲ್ಲಿ ನಾವು ನೋಡುವಾಗ ಮೋಶೆಯ ಒಂದು ಜೀವನದ ಒಂದು ಆಯ್ಕೆ ಅಥವಾ ಅವನ ತೀರ್ಮಾನ, ಮೋಶೆಯ ತೀರ್ಮಾನ. ಮೋಶೆ ಅವನು ಒಂದು ಇಬ್ರಿಯನಾಗಿ ಹುಟ್ಟಿದರೂ ಕೂಡ ಅವನ ಜೀವನ ಅರಣ್ಮನೆಯಲ್ಲಿ ಬೆಳೆಯುವಂತಾಯಿತು. ದೇವರ ಚಿತ್ತ, ದೇವರ ಪ್ಲ್ಯಾನ್ ಹೇಗಿತ್ತು ಎಂಬುದಾಗಿ ಆ ಕಾಲಘಟ್ಟದಲ್ಲಿ ಮೋಶೆ ಅರಣ್ಮನೆಯಲ್ಲಿ ಬೆಳೆಯುವ ಸಂದರ್ಭ ಉಂಟಾಯಿತು. ಅವನು ಅರಣ್ಮನೆಯಲ್ಲಿ ಸಕಲ ಭೋಗಗಳು, ಸಕಲ ಐಶ್ವರ್ಯ, ಸಕಲ ದುಷ್ಟತನ, ಪಾಪಗಳು ಮಾಡುವುದಕ್ಕೆ ಅಡಚಣೆ ಇಲ್ಲದ ಒಂದು ಪರಿಸ್ಥಿತಿಯಲ್ಲಿ ಅವನು ಬೆಳೆದರೂ ಕೂಡ ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ಸುಲಭವಾಗಿ ಮಾಡುವ ಸಾಧ್ಯತೆಗಳು ತುಂಬಿದ ಒಂದು ಅರಣ್ಮನೆಯಲ್ಲಿ ಅಥವಾ ಒಂದು ಜೀವಮಾನ ಅವನಿಗಿದ್ದರೂ ಕೂಡ ಅವನು ಏನು ಹೇಳುತ್ತಾ ಇದ್ದಾನೆ? ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದು ಎಂಬುದಾಗಿ ತೀರ್ಮಾನಿಸಿಕೊಂಡನು. ಹಾಲೆಲೂಯ. ಐಗುಪ್ತ ದೇಶದಲ್ಲಿ ಸಕಲ ಐಶ್ವರ್ಯ ಅವನಿಗಿತ್ತು. ಆದರೆ ಕ್ರಿಸ್ತನಿಗಾಗಿ ಅವನು ಪರಿಶುದ್ಧವಾಗಿ ಕ್ರಿಸ್ತನ ಚಿತ್ತವನ್ನು ನೆರವೇರಿಸಬೇಕೆಂಬುದಾಗಿ ತೀರ್ಮಾನಿಸಿಕೊಂಡ ಹಾಗೆ ನಾವು ನೀವು ಕೂಡ ಈ ಜಗತ್ತಿನಲ್ಲಿ, ಈ ಪ್ರಪಂಚದಲ್ಲಿ, ನಾವಿರುವ ಕುಟುಂಬದಲ್ಲಿ, ನಾವಿರುವ ಸನ್ನಿವೇಶದಲ್ಲಿ ಎಲ್ಲವೂ ನಮಗಿರಬಹುದು. ನಾವು ಏನು ಮಾಡಿದರೂ ತಪ್ಪಾಗದ ಒಂದು ರೀತಿಯಲ್ಲಿ ಇರಬಹುದು, ಅಥವಾ ಏನು ಮಾಡಿದರೂ ಯಾರೂ ಅನ್ನೋದಿಲ್ಲ, ಯಾರೂ ನೋಡುವುದಿಲ್ಲ, ಯಾರೂ ಪ್ರಶ್ನೆ ಕೇಳುವುದಿಲ್ಲ ಎಂಬ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಜೀವಮಾನ, ನಮ್ಮ ಕಾಲಗಳು ಇದ್ದರೂ ಕೂಡ, ನೋಡುವವರಿಲ್ಲ, ಕೇಳುವವರಿಲ್ಲ ಎಂಬ ಪರಿಸ್ಥಿತಿ ಇದ್ದರೂ ಕೂಡ ನಾವು ಏನೆಂದು ತೀರ್ಮಾನಿಸಬೇಕೆಂಬುದಾಗಿ ನಾವು ಇಲ್ಲಿ ನೋಡುತ್ತಾ ಇದ್ದೇವೆ. ಸ್ವಲ್ಪ ಕಾಲ ಇರುವಂತಹ ಪಾಪದ ಭೋಗ ಅದು ಅನಿತ್ಯವಾದದ್ದು. ಪಾಪದಿಂದ ಬರುವ ಸಂತೋಷ, ಪಾಪದಿಂದ ಬರುವ ನೆಮ್ಮದಿ, ಕೆಟ್ಟ ಚಟಗಳಿಂದ ಬರುವುದು ನೆಮ್ಮದಿ, ಸಂತೋಷ, ಸಮಾಧಾನ ಅದು ತಾತ್ಕಾಲಿಕವಾದದ್ದು, ಅದು ಅಲ್ಪವಾದ ಸಮಯ ಉಳ್ಳದ್ದು, ಸ್ವಲ್ಪ ಸಮಯ ಕೊಡುವಂಥದ್ದು. ಅದಕ್ಕಾಗಿ ನಾವು ನಿತ್ಯವಾದ ಆಶೀರ್ವಾದವನ್ನು ಬಿಟ್ಟುಕೊಡಬಾರದು, ಬಿಟ್ಟು ಬಿಡಬಾರದು ಎಂಬುದಾಗಿ ದೇವರು ಇದರಿಂದ ನಮಗೆ ಹೇಳಿಕೊಡುತ್ತಾ ಇದ್ದಾರೆ. ನಾವು ನಮ್ಮ ಜೀವನವನ್ನೇ ಪರಿಶೀಲನೆ ಮಾಡಿ ನೋಡೋಣ. ಎಷ್ಟು ಸಾರಿ ನಾವು ಈ ಸ್ವಲ್ಪ ಕಾಲದ ಪಾಪಗಳಿಗೆ ಸಂತೋಷಕ್ಕೆ ಜಾಗ ಕೊಟ್ಟಿದ್ದೀವಿ, ದೇವರ ಆಶೀರ್ವಾದವನ್ನು ಕಳ್ಕೊಂಡಿದ್ದೀವ ಸಣ್ಣ ಸಣ್ಣ ತೀರ್ಮಾನಗಳಲ್ಲಿ ಜಾರಿದ್ದೀವ? ಯೋಚನೆ ಮಾಡಿ ನೋಡೋಣವ. ದೇವರು ಕ್ಷಮಿಸುವ ದೇವರಾಗಿದ್ದಾರೆ. ದೇವರು ನಮ್ಮನ್ನು ಮತ್ತೆ ಸೇರಿಸಿಕೊಳ್ಳುವ ದೇವರಾಗಿದ್ದಾರೆ. ಇವತ್ತು ಯೋಚನೆ ಮಾಡಿ ದೇವರ ಹತ್ರ ವಾಪಸ್ ಬರೋಣ. ದೇವರೇ, ನಾನು ಸ್ವಲ್ಪ ಕಾಲಕ್ಕಾಗಿ ನಾನು ನಿನ್ನನ್ನು ಬಿಟ್ಟು, ನಿನ್ನ ಮಾರ್ಗವನ್ನು ಬಿಟ್ಟು, ಪಾಪದ ಮಾರ್ಗವನ್ನು ಹುಡುಕಿ ಹೋಗಿಬಿಟ್ಟೆ ಸ್ವಾಮಿ, ನನ್ನನ್ನು ಕ್ಷಮಿಸು ದೇವರೇ. ಹಲ್ಲೆಲೂಯ. ಒಪ್ಪಿಕೊಂಡು ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮನ್ನು ಕ್ಷಮಿಸಿ ತೊಳೆದು ಆ ಒಂದು ಪಾಪದ ಅರಿವಿನಿಂದ ನಮ್ಮನ್ನು ಬಿಡಿಸುವ ದೇವರಾಗಿದ್ದಾರೆ. ಸ್ವಲ್ಪ ಕಾಲ ಸೈತಾನನು ಕೊಡುವ ಯಾವುದೇ ಮೋಹ, ಯಾವುದೇ ಆಸೆ, ಯಾವುದೇ ಹಾಲೆಲೂಯ ಕಾರ್ಯಗಳು, lust of the flesh, hallelujah, self control ಕಳೆದುಕೊಂಡು ಸ್ವಲ್ಪ ಕಾಲ ಚಿಕ್ಕ ವಿಷಯ ಎಂಬುದಾಗಿ ನಾವು ಕೆಟ್ಟ ಮಾರ್ಗದಲ್ಲಿ, ಕೆಟ್ಟ ನಡತೆಯಲ್ಲಿ, ಕೆಟ್ಟ ಅಭ್ಯಾಸದಲ್ಲಿ, ಕೆಟ್ಟ ಗುಂಪಿನಲ್ಲಿ ಸೇರಿಬಿಟ್ಟಿದ್ದೀವ. ಯೋಚನೆ ಮಾಡ್ರಿ, ತೀರ್ಮಾನ ಮಾಡ್ರಿ, ಇದು ನನಗೆ ಬೇಡ, ಜಿಗಿದೆದ್ದು ಓಡಿ ಬರೋಣ ಹೊರಗಡೆ. ದೇವರು ನಮ್ಮನ್ನು ಸೇರಿಸಿಕೊಳ್ಳುತ್ತಾರೆ. ಹಲ್ಲೆಲೂಯ. ನಿತ್ಯವಾದ ನರಕದಿಂದ ನಮ್ಮನ್ನು ತಪ್ಪಿಸುತ್ತಾರೆ. ಅವರೇ ಮಾರ್ಗವಾಗಿದ್ದಾರೆ. ಇವರೇ ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಏಸಪ್ಪ, ನಾವು ಬರುತ್ತೇವೆ ನಿನ್ನ ಬಳಿಗೆ, ನಮಗೆ ಸಹಾಯ ಬೇಕು ಎಂಬುದಾಗಿ ಹೇಳುತ್ತಾ ಇದ್ದೇವೆ ರಾಜ. ನಿನ್ನ ಸಹಾಯ ನಮಗೆ ಒದಗಿಸಲ್ಪಡಲಿ ಅಪ್ಪ. ಒದಗಿಸು, ಒದಗಿಸು, ಒದಗಿಸು ಸ್ವಾಮಿ. ನಿನ್ನ ಮಕ್ಕಳಿಗೆ ಬೇಕಾದ ಬಲ, ಶಕ್ತಿ, ಕೃಪೆ, ಧೈರ್ಯ, ಮಾನಸಿಕವಾಗಿ, ಶಾರೀರಿಕವಾಗಿ, ಆತ್ಮಿಕವಾದ ಬಲ ತುಂಬಲಿ ರಾಜ. ಯೇಸುವನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಮೋಶೆ ಮಾಡಿದ ತೀರ್ಮಾನದಿಂದ ಅವನ ಜೀವನ ಎಷ್ಟು ದೊಡ್ಡ ರೀತಿಯಲ್ಲಿ ಬದಲಾವಣೆಯಾಯಿತು. ದೇವರವನ ಜೀವನದಲ್ಲಿ ದೊಡ್ಡ ಕಾರ್ಯವನ್ನು ಅವನ ಮುಖಾಂತರವಾಗಿ ಮಾಡಿದರು. God had a great plan. ದೇವರ ದೊಡ್ಡ ಪ್ಲ್ಯಾನನ್ನು ನಾವು ಅಲ್ಪ ಕಾಲಕ್ಕಾಗಿ, ಪಾಪಕ್ಕಾಗಿ ನಾವು ಕಳೆದುಕೊಳ್ಳುವುದು ಬೇಡ. ದೊಡ್ಡ ಸುಂದರವಾದ ಕುಟುಂಬ ಜೀವನ, ಕೆಲಸ ಎಲ್ಲ ಇದೆ, ಅದನ್ನು ನಾವು ಕಳೆದುಕೊಳ್ಳುವುದು ಬೇಡ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.